ಶಾಲಾ ಕೊಠಡಿ ಇಲ್ಲದೆ ವಿದ್ಯಾರ್ಥಿಗಳಿಗೆ ಬಯಲಿನಲ್ಲಿ ಪಾಠ ಮಾಡಲಾಗ್ತಾ ಇದೆ. ಬೆಟಗೇರಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಸರ್ಕಾರಿ ಶಾಲೆ ಅಂದ್ರೆ ಅಧಿಕಾರಿಗಳಿಗೆ ಯಾಕಿಷ್ಟು ತಾತ್ಸಾರ ಅನ್ನುವಂತಹ ಪ್ರಶ್ನೆ ನಾವು ಕೇಳಬೇಕಾಗತ್ತೆ, ಜೊತೆಗೆ ನೀವು ಕೇಳಬೇಕಾಗತ್ತೆ. ಪ್ರತಿ ಬಾರಿಯೂ ಕೂಡ ಸರ್ಕಾರಿ ಶಾಲೆಯನ್ನ ಎಷ್ಟು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕಾಗಿಯೇ ಯಾರು ಕೂಡ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸೋದಿಲ್ಲ. ಈ ರೀತಿಯಾದಂತಹ ದುಸ್ಥಿತಿ ಎಲ್ಲಿ ಬಂದ್ಬಿಡುತ್ತೋ ನಮ್ಮ ಮಕ್ಕಳಿಗೂ ಅನ್ನುವಂತಹ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ನಲವತ್ತೊಂದು ವಿದ್ಯಾರ್ಥಿಗಳಿದ್ದು ಕೊಠಡಿ ಇಲ್ಲದೆ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಶಾಲಾ ಕೊಠಡಿಯ ಮೇಲ್ಛಾವಣಿಯ ಸಿಮೆಂಟ್ ಕೂಡ ಉದುರುತ್ತಾ ಇದೆ. ಶಾಲೆಗೆ ಸೂಕ್ತ ಕೊಠಡಿ ನಿರ್ಮಿಸುವಂತೆ ಪೋಷಕರು ಆಗ್ರಹಿಸಿದ್ದಾರೆ.
ಈ ವರ್ಷ ನಮ್ಮ ಶಾಲೆಯಲ್ಲಿ ನಲವತ್ತೊಂದು ಮಕ್ಕಳು ಓದ್ತಾ ಇದ್ದಾರೆ ಸರ. ಈಗ ನಮಗಿರ್ತ ಲಭ್ಯ ಇರ್ತಕ್ಕಂಥ ಕೊಠಡಿಗಳು ಎರಡು ಸರ. ಒಂದನ್ನು ನಾವು ಅಡುಗೆ ಕೊಠಡಿಗೆ ಉಪಯೋಗಿಸ್ಕೊಂತ ಇದ್ದೀವಿ ಮತ್ತು ಇನ್ನೊಂದನ್ನು ನಾವು ವಿದ್ಯಾರ್ಥಿಗಳ ಅಭ್ಯಾಸಕ್ಕಾಗಿ ಉಪಯೋಗಿಸ್ಕೊಂತ ಇದ್ದೀವಿ. ಒಂದು ರೂಮನ್ನು ಎನ್ ಆರ್ ಇ ಜಿ ಯೋಜನೆ ಅಡಿಯಲ್ಲಿ ಅಡುಗೆ ಕೊಠಡಿಯನ್ನು ಸ್ಯಾಂಕ್ಷನ್ ಆಗೈತೆ ಸರ. ಆದ್ರೆ ಅದು ನಿರ್ಮಾಣ ಹಂತದಲ್ಲಿ ಅದ. ನಾವು ನಮ್ಮ ಆಫೀಸರ್ಗೆ ಹೇಳಿದ್ದೀವಿ ಮತ್ತು ಇಲ್ಲಿ ಪಂಚಾಯತಿ ಮಟ್ಟದಲ್ಲಿ ಹೇಳಿದ್ದೀವಿ, ಮಾಡಿಕೊಡ್ತೀವಿ ಶೀಘ್ರದಲ್ಲಿ ಅಂದಾರೆ ಸರ್.
ನಮ್ಮ ಬಿಲ್ಡಿಂಗ್ ಎಲ್ಲ ಹಾಳಾಗಿ ಬಿಟ್ಟವು ಸರ. ಎರಡು ಸ್ಕೂಲು ಎರಡು ಸ್ಕೂಲಲ್ಲಿ ಮಕ್ಳು ಓದಕ್ಕೆ ಭಾಳ ಇದಾಗೈತೆ ಸರ್. ಅದು ಮೇಲೆ ಬಿದ್ದು ಗಿದ್ದಿತೇನೋ ಭಯಕ್ಕೆ ಈ ಮಣ್ಣಲ್ಲಿ ಸ್ಕೂಲ್ ದಿನಾ ಮಾಡ್ತಾರೆ ಸರ್. ನೋಡಿ ನೋಡಿ ಬೇಸರ ಆಗೋಯ್ತು ಸರ್. ಪಂಚಾಯ್ತಿ ಅವ್ರಿಗೆ ಹೇಳಿದ್ರೆ ಪಂಚಾಯ್ತಿಯವ್ರು ನಮ್ಮ ಕಡೆ ಅಂತ ಆಗಲ್ಲ, ಎಮ್ ಎಲ್ ಎ ಸಾಹೇಬ್ರ ಕಡೆಯಿಂದ ಆಗತ್ತಂತ ಹೇಳ್ತಾರೆ ಸರ. ಹಾಗಾಗಿ ಸಾಹೇಬ್ರನ್ನ ಮೊನ್ನೆ ಬಂದಿದ್ರು, ಭೇಟಿಯಾಗಿದ್ವಿ.
ಅಲ್ಲಿ ಈ ರೂಮು ರೂಮ್ ಎಷ್ಟು ಅದಾವ ಅವ್ರಿಗೆ?
ರೂಮ್ ಎರಡೇ ಇರೋದು ಸರ್.
ಹ್ಞೂ, ಅದ್ರಾಗ ಎಲ್ಲೆಲ್ಲಿ ಓದ್ತಾವೆ ಹುಡುಗರು?
ಎರಡೇ ಇರಲ್ಲಿ ಹೊರಗೆ ಅಲ್ಲಿ ಹಾಲ್ನಾಗ ಓದ್ತಾರೆ, ಇಲ್ಲಿ ಅಂಗಳದಲ್ಲಿ ಓದ್ತಾರೆ ಸರ್. ಮಣ್ಣಲ್ಲೇ ಧೂಳೆದ್ದು ಹೋಗ್ತದೆ ಸರ್.
ಎರಡು ರೂಮ್ ಬಳಕೆ ಆಕ್ಕವ ಹುಡುಗ್ರಿಗೆ?
ಇಲ್ಲ ಸರ್, ಎರಡು ರೂಮ್ ಬಳಕೆ ಆಗಲ್ಲ. ಒಂದು ರೂಮ್ ಬಳಕೆ ಆಗುತ್ತೆ ಸರ್. ಒಂದು ರೂಮು ಅಡ್ಗೆ ಕೊಂಡಾಡಿ ಇರ್ಲಾರ್ದಕ್ಕೆ ಒಂದು ಸಾಲ್ಯಾಗ ಅಡ್ಗೆ ಮಾಡ್ತೈತೆ ಸರ್.
ಕೇಳೀರಿ ನೀವು ಇದನ್ನೆಲ್ಲ?
ಕೇಳೀವಿ ಸರ್, ಕೇಳೀವಿ.
ಹ್ಞೂ.
ಮಾಡಮ್ ಅಂತ ಹೇಳಿದ್ರು ಸರ. ಒಂದು ಸಲ ಕೇಳಿದ್ನಂದ್ರೆ ಇಲ್ಲ, ಅದು ಟೆಂಡರ್ ಕರಿತಾರೆ, ಟೆಂಡರ್ಗೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದರು. ಅದನ್ನು ವ್ಯವಸ್ಥೆ ಮಾಡಿಕೊಡು ಅಂದ್ರೆ ಪಂಚಾಯ್ತಿಯವರು ಗಮನಕ್ಕೆ ತೊಗೊಂಡಿಲ್ಲ. ನಾನು ಖುದ್ದಾ ಮಲ್ಲಿಗೆ ಹೋಗೀನಿ ರೀ, ಪಂಚಾಯ್ತಿಗೆ ಹೋಗಿ ಲೆಟ್ರ್ ಕೊಟ್ಟು ಬಂದೀನಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣಪ್ಪ ಬಾಚಲಾಪುರ, ಈ ಶಾಲೆಯ ದುಸ್ಥಿತಿಯನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಸುತ್ತೆ. ಯಾಕಾಗಿ ಖಾಸಗಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಸೇರಿಸ್ತಾರೆ ಅಂತ ಹೇಳಿ. ಸರ್ಕಾರಿ ಶಾಲೆ ಅಂತಂದ್ರೆ ಅಧಿಕಾರಿಗಳಿಗೆ ಯಾಕೆ ತಾತ್ಸಾರ, ಯಾಕೆ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಈಗ ತಹಶೀಲ್ದಾರ್ ಆಗಿರ್ಬೋದು, ಯಾರು ಕೂಡ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ?
ಹ್ಮ್ ಚೈತ್ರ, ನೀವು ಹೇಳಿದ ಖಂಡಿತವಾಗಿ ಇದು ತಾತ್ಸಾರ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿರುವಂತ ಶಿಕ್ಷಣ ಇಲಾಖೆ ಆಗಿರ್ಬೋದು, ಜನಪ್ರತಿನಿಧಿಗಳಾದ್ರು ಯಾವುದೇ ಆದ್ರೂ ಈ ಶಾಲೆಯನ್ನ ಇಲ್ಲಿವರೆಗೆ ನೋಡಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂತ ಈ ಶಾಲೆ, ಈ ಶಾಲೆಯಲ್ಲಿ ಇರೋದೇ ಎರಡು ಕೊಠಡಿಗಳು ಮತ್ತು ಈ ನಲವತ್ತೊಂದು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅದರಲ್ಲಿ ನಲಿಕಲಿಗೆ ಒಂದರಿಂದ ಮೂರನೇ ತರಗತಿಗೆ ಒಂದು ಕೊಠಡಿಯನ್ನು ಬಿಟ್ರೆ ಇನ್ನು ಎರಡು, ಮೂರು ಮತ್ತು ನಾಲ್ಕು ಮತ್ತು ಐದನೇ ತರಗತಿಗಾಗಿ ಆ ಮಕ್ಕಳು ನಿತ್ಯ ಹೊರಗಡೆನೆ ಪಾಠ ಕೇಳಬೇಕಾದ ಅನಿವಾರ್ಯತೆ ಇದೆ. ಜೊತೆಗೆ ಈ ಶಾಲೆ ಸುತ್ತಲೂ ಪರಿಸರ ಸಹ ಅತ್ಯಂತ ಕೆಟ್ಟದಾಗಿದ್ದು ಆ ಏನು ದುರ್ವಾಸನೆಯನ್ನು ಬೀರ್ತಾ ಇದೆ ಅನ್ನೋದು ಒಂದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಈ ಶಾಲೆ ನಿರ್ಮಾಣದಾಗ ಇಲ್ಲಿ ಕೊಠಡಿಯನ್ನು ಮಾಡಿದ್ರು.
ಓಕೆ
ಆದ್ರೆ ಅಲ್ಲಿ ಅಡಿಗೆ ಕೊಠಡಿಗೆ ಅದು ಇದಿಲ್ಲ ಅಂದ ಕಾರಣಕ್ಕಾಗಿ ಇಲ್ಲಂತೆ. ಮತ್ತು ಗ್ರಾಮ ಪಂಚಾಯತಿಯಿಂದ ನರೇಗಾದಲ್ಲಿ ಒಂದು ಅಡಿಗೆ ಕೊಠಡಿಯನ್ನ ನಿರ್ಮಾಣ ಮಾಡೋಕೆ ಎರಡು ವರ್ಷ ಆಗಿತ್ತು. ಇದೇ ರೀತಿ ತಾತ್ಸಾರ ಭಾವನೆ ಮತ್ತು ಜನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಈ ಕಡೆ ನೋಡದೇ ಇರೋದಕ್ಕೆ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು ಚೈತ್ರ.
ಓಕೆ ಧನ್ಯವಾದಗಳು ಶರಣಪ್ಪ ಬಾಚ್ಲಾಪುರ ತಮ್ಮೆಲ್ಲ ಮಾಹಿತಿಗಾಗಿ.